ಅಹಂಕಾರವನ್ನು ಜಯಿಸುವ ಮಾರ್ಗ, ಗೀತೆಯ ದರ್ಶನ. ನಮಸ್ಕಾರ ಸ್ನೇಹಿತರೆ, ಭಗವದ್ಗೀತೆಯ ಪವಿತ್ರ ಜ್ಞಾನದಲ್ಲಿ ನಮ್ಮ ಅಂತರಾಳವನ್ನು ಶುದ್ಧಗೊಳಿಸುವ, ಮನಸ್ಸನ್ನು ಮರುಸ್ವರೂಪಗೊಳಿಸುವ ಒಂದು ಮಹತ್ವದ ತತ್ವವೆಂದರೆ ಅದು ಅಹಂಕಾರದ ನಾಶ. ಶ್ರೀಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಅಹಂಕಾರಂ ಬಲಂ ದರ್ಪಂ ಕಾಮಂ ಕ್ರೋಧಂ ಪರಿಗ್ರಹಂ ತ್ಯಕ್ತಾವ್ ಮಮ ಶಾಂತಿ ಮಧಿಗಚ್ಚತಿ. ಅಂದರೆ ಅಹಂಕಾರ, ಶಕ್ತಿ, ದರ್ಪ, ಕಾಮ, ಕ್ರೋಧ ಇವೆಲ್ಲವನ್ನು ತ್ಯಜಿಸಿದವನು ಶಾಂತಿಗೆ ತಲುಪುತ್ತಾನೆ. ಇಂದಿನ ಜಗತ್ತಿನಲ್ಲಿ ನಾವು ಸಾಧನೆ ಮಾಡುತ್ತೇವೆ, ಯಶಸ್ಸು ಗಳಿಸುತ್ತೇವೆ. ಆದರೆ ಬಹು ಸಾರಿ ನಾವು ಏನು ಮರೆತಿರುತ್ತೇವೆ ಗೊತ್ತಾ? ನಾವು ನಿಮಿತ್ತ ಮಾತ್ರ. ಶ್ರೀಕೃಷ್ಣನು ಹೇಳುತ್ತಾನೆ, ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ಅಂದರೆ ನೀನು ಕೇವಲ ಸಾಧನ ಮಾತ್ರ, ನನ್ನಿಂದಲೇ ಎಲ್ಲ ಎಂಬ ಭಾವ ಬಿಡು. ಅಹಂಕಾರ ಏಕೆ ಸಮಸ್ಯೆ? ಅಹಂಕಾರದಿಂದ ನಮಗೆ ಬೇರೆಯವರ ಕುರಿತು ದ್ವೇಷ ಉಂಟಾಗುತ್ತದೆ, ಜ್ಞಾನಕ್ಕೆ ಬಾಗಿಲು ಮುಚ್ಚುತ್ತದೆ, ಶ್ರದ್ಧೆ, ಭಕ್ತಿ, ವಿನಯ ಎಲ್ಲವೂ ದೂರವಾಗುತ್ತದೆ. ಆದರೆ ಶ್ರೀಕೃಷ್ಣನು ಪರಿಹಾರವನ್ನು ಹೇಳುತ್ತಾರೆ, ವಿನಯವಂತಿಕೆ, ತ್ಯಾಗ ಮತ್ತು ನಿಷ್ಕಾಮ ಕರ್ಮವೇ ಅಹಂಕಾರದ ನಾಶಕ್ಕೆ ಮಾರ್ಗ. ಇಲ್ಲಿ ನಾವು ಕಲಿಯಬೇಕಾದ ಪಾಠ ಏನು ಎಂದರೆ, ಯಶಸ್ಸು ನಿಮ್ಮದು ಆಗಬಹುದು, ಆದರೆ ಅವಮಾನವೂ ನಿಮ್ಮದೇ ಎಂದು ಭಾವಿಸಿದರೆ ಅದು ಅಹಂಕಾರ. ನೀವು ಮಾಡುವ ಕರ್ಮ ದೇವರಿಗೆ ಅರ್ಪಿಸಿ, ಫಲದ ಬಗ್ಗೆ ಗರ್ವ ಪಡಬೇಡಿ. ನಿಜವಾದ ಶಕ್ತಿಯು ಶಾಂತಿಯಲ್ಲಿದೆ. ಸಮನ್ವಯದ ತತ್ವ ಯೋಗ. ಅಹಂಕಾರವನ್ನು ತ್ಯಜಿಸಿ ಭಗವಂತನಲ್ಲಿ ಲೀನವಾದಾಗ ಅದೇ ಯೋಗ, ಅದೇ ಜ್ಞಾನ. ಅಹಂಕಾರಂನ ಕರುತೆ ಸಹ. ಅಹಂಕಾರವಿಲ್ಲದವನು ಯಾವತ್ತೂ ಬಂಧನಕ್ಕೊಳಗಾಗುವುದಿಲ್ಲ.
ಅಂತಿಮವಾಗಿ, ಅಹಂಕಾರವನ್ನು ಜಯಿಸಿದಾಗಲೇ ನಾವು ನಿಜವಾದ ಜೀವನವನ್ನು ಆರಂಭಿಸುತ್ತೇವೆ. ಅದು ಜ್ಞಾನ, ಶಾಂತಿ ಮತ್ತು ಭಗವಂತನೊಂದಿಗೆ ಐಕ್ಯತೆಯ ಮಾರ್ಗ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೀತೆಯ ಪವಿತ್ರ ಪಾಠಗಳಿಗಾಗಿ. ಧನ್ಯವಾದಗಳು.